तथा पवित्रता स्वरूपिण्यै तस्यै कुर्मो नमो नमः। तस्यै कुर्मो नमो नमः। ತಸ್ಯೈ ಕುರ್ಮೋ ನಮೋ ನಮಃ.
ಮೊದಲಿಗೆ ದಿವ್ಯತ್ರಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ದಿವ್ಯತ್ರಯರು ಅಂತಂದರೆ ಶ್ರೀರಾಮಕೃಷ್ಣರು, ಶ್ರೀಮಾತೆ ಶಾರದಾದೇವಿಯವರು ಮತ್ತು ಶ್ರೀಮದ್ ಸ್ವಾಮಿ ವಿವೇಕಾನಂದರನ್ನು ನಾವು ಅವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಮಾತಾಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಮಂಗಳವಾರದ ಸತ್ಸಂಗ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಆತ್ಮೀಯ ಸದ್ಭಕ್ತರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಸ್ವಾಮಿ ಪುರುಷೋತ್ತಮಾನಂದಜಿ ಅವರು ಬರೆದಿರುವಂತಹ ಶ್ರೀ ಶಾರದಾ ದೇವಿ ಜೀವನಗಂಗಾ ಗ್ರಂಥ ಪಾರಾಯಣ. ಅದಕ್ಕಿಂತ ಮೊದಲಿಗೆ ಲಕ್ಷ್ಮೀದೇವರು ಮಾತಾಡ್ತಾ ಹಲವಾರು ವಿಚಾರಗಳನ್ನು ನಮ್ಮೊಟ್ಟಿಗೆ ಪ್ರಸ್ತಾಪ ಮಾಡಿದ್ರು. ನಮಗೆ ಶಾಂತಿ ಬೇಕಾದರೆ ಪರದೋಷ ನೋಡಬೇಡ. ಮತ್ತು ಶ್ರೀಮಾತೆ ಹೇಳ್ತಾರೆ, ನಾವು ಎಷ್ಟೋ ಸತಿ ಮನೆಗಳಲ್ಲಿ ಹಂಗೆ ಮಾಡ್ತಾ ಇರ್ತೇವೆ, ಕಸ ಹೊಡಿತೇವೆ, ಪರ್ಕೆಯನ್ನು ಎಲ್ಲಿ ಸಿಗುತ್ತೆ ಅಲ್ಲೇ ಬಿಸಾಡ್ತೇವೆ. ಅಂದರೆ ಶ್ರೀಮಾತೆ ಹೇಳ್ತಾರೆ, ಪ್ರತಿಯೊಂದು ವಸ್ತುವನ್ನು ಗೌರವಿಸ್ಬೇಕು, ಪ್ರತಿಯೊಂದು ವಸ್ತುವನ್ನು ಪ್ರೀತಿಸಬೇಕು ಅಲ್ವಾ? ನಾವು ಎಷ್ಟೋ ಸತಿ ಯಾಕೆ ನಾವು ಫೇಲ್ ಆಗ್ತೇವೆ ಕೆಲಸದಲ್ಲಿ ಅಂತಂದರೆ, ನಾವು ಮಾಡುವಂಥ ಕೆಲಸವನ್ನು ಹೃತ್ಪೂರ್ವಕವಾಗಿ ಮಾಡಲ್ಲ. ನಾವು ತುಂಬ ಕಾಟಾಚಾರಕ್ಕೆ ಏನೋ ಮಾಡಬೇಕಲ್ಲೋ ಅಥವಾ ಯಾವುದೋ ಒತ್ತಾಯಕ್ಕೆ, ಯಾವುದೋ ಬಲವಂತಕ್ಕೋಸ್ಕರ ನಾವು ಮಾಡ್ತಾ ಇರ್ತೇವೆ. ಹಾಗಾಗಿ ಆ ಥರದ ಮನೋಭಾವನ ಇಟ್ಕೊಂಡು ಕೆಲಸವನ್ನು ಮಾಡಬಾರ್ದು. ಕೆಲಸವನ್ನು ಸೇವೆಯ ರೂಪದಲ್ಲಿ ಮಾಡಬೇಕು. ಮನೆ ಕೆಲಸ ಇರ್ಬೋದು, ಸಮಾಜದ ಕೆಲಸ ಇರ್ಬೋದು, ಯಾವುದೇ ಕೆಲಸ ಇರ್ಬೋದು, ಅದು ಭಗವಂತನ ಸೇವೆ, ಭಗವಂತನ ಪೂಜೆ. ಈಗ ನಾವು ಪೂಜೆ ಮಾಡ್ಬೇಕಾದ್ರೆ ಎಷ್ಟು ತನ್ಮಯರಾಗಿ ಮಾಡ್ತಾ ಇರ್ತೀವಿ ಅಲ್ವಾ? ಆ ರೀತಿಯಲ್ಲಿ ನಾವು ಭಗವಂತನ ಸೇವೆಯನ್ನು ಅಥವಾ ಪೂಜೆಯನ್ನು ಅಥವಾ ಕೆಲಸವನ್ನು ಮಾಡಬೇಕು. ಶ್ರೀಮಾತೆಯವರು ಹೇಳುವಂಥ ಒಂದೊಂದು ಉಪದೇಶಗಳು ಎಷ್ಟು ಅರ್ಥಗರ್ಭಿತ, ಎಷ್ಟು ಅನುಸರಣ ಯೋಗ್ಯ. ಶ್ರೀಮಾತೆ ಹೇಳ್ತಾರೆ, ಒಬ್ಬ ಬ್ರಹ್ಮಚಾರಿಗೆ, ಅವ್ರ ಮನೇಲಿ ಒಂದು ಬೆಕ್ಕಿರುತ್ತೆ, ಆ ಬೆಕ್ಕಿಗೆ ಬ್ರಹ್ಮಚಾರಿಗಳು ಹೊಡಿತಾ ಇರ್ತಾರೆ. ಅವಾಗ ಶ್ರೀಮಾತೆ ಹೇಳ್ತಾರೆ, ಓಯ್, ನೀನು ನನ್ನಲ್ಲಿ ಹೆಂಗೆ ಆದ್ಯಶಕ್ತಿನ ಗೌರವ ನನ್ನಲ್ಲಿ ಇದೆ ಅಂತ ನೀನು ಗುರುತಿಸ್ತೀಯೋ ಅದೇ ರೀತಿಯಲ್ಲಿ ಆ ಬೆಕ್ಕಲ್ಲೂ ನಾನೇ ಇದ್ದೇನೆ ಅಂತ ಶ್ರೀಮಾತೆಯವರು ಹೇಳ್ತಾರೆ. ಅಂದರೆ ಸಕಲ ಚರಾಚರ ಜೀವಿಗಳಲ್ಲೂ ಪ್ರಾಣಿ ಪಕ್ಷಿಗಳಲ್ಲೂ ಎಲ್ಲದರಲ್ಲೂ ಭಗವಂತ ಇದ್ದಾನೆ. ಹಾಗಾಗಿ ಪ್ರತಿಯೊಂದು ಪ್ರಾಣಿಯನ್ನ, ಪಕ್ಷಿಯನ್ನ, ಕ್ರಿಮಿಕೀಟವನ್ನ ಒಳಗೊಂಡಂತೆ ಮನುಷ್ಯನನ್ನ ಪ್ರೀತಿಸಬೇಕು, ಗೌರವಿಸಬೇಕು, ಅದನ್ನ ರಕ್ಷಣೆ. ನಾವು ಇಂದಿನ ಸತ್ಸಂಗದಲ್ಲಿ ತಾಯಿಯ ರೂಪದಿ ಗುರುಕರಣೆ ಅಂದರೆ ಶ್ರೀಮಾತೆಯವರು ತಾಯಿಯ ಸ್ವರೂಪದಲ್ಲಿ ಇದ್ಕೊಂಡು ಯಾವ ರೀತಿಯಲ್ಲಿ ಗುರುಕರಣೆಯನ್ನು ತೋರಿಸ್ತಾ ಇದ್ರು ಭಕ್ತರ ಮೇಲೆ ಅಂತ ನಾವು ನೋಡ್ಬೋದು. ಶ್ರೀಮಾತೆಯವರು ಕೆಲವು ಸಾಧಕರಿಗೆ ಪವಿತ್ರ ಗ್ರಂಥಗಳ ಕೆಲವು ಭಾಗಗಳನ್ನ, ಉದಾಹರಣೆಗೆ ಭಗವದ್ಗೀತೆಯ ಕೆಲವು ಶ್ಲೋಕಗಳನ್ನ ಪ್ರತಿದಿನ ಪಠಿಸುವಂತೆ ಬೋಧಿಸುತ್ತಿದ್ದರು. ಈಗ ನೋಡಿ, ಕೆಲವೊಬ್ರು ಆಧ್ಯಾತ್ಮಿಕ ಸಾಧನೆ ನೀವು ನೋಡ್ತಾ ಇದ್ರೆ, ಕೆಲವೊಬ್ರು ಇಂತಿಂಥ ಗ್ರಂಥವನ್ನು ಓದುವಂತ ಒಂದು ಹವ್ಯಾಸ ಇಟ್ಕೊಂಡಿದ್ದಾರೆ. ಕೆಲವರು ವಿಷ್ಣು ಸಹಸ್ರನಾಮ ಓದ್ತಾರೆ, ಲಲಿತ ಸಹಸ್ರನಾಮ ಡೈಲಿ ಪಾರಾಯಣ ಮಾಡ್ತಾರೆ, ಅಥವಾ ಮಹಾರಾಜರದ್ದು ಚರಿತ್ರೆಯನ್ನು ಓದ್ತಾರೆ, ಅಥವಾ ರಾಮಕೃಷ್ಣ ವಚನವನ್ನು ಓದ್ತಾರೆ, ಶಾರದಾ ಮಾತೆ ಜೀವನವನ್ನು ಓದ್ತಾರೆ. ಅವೆಲ್ಲವೂ ಸಹ ನಿತ್ಯ ಪಾರಾಯಣ ಗ್ರಂಥಗಳು. ಉತ್ತರ ಭಾರತ ಹೋದರೆ ರಾಮಾಯಣವನ್ನು, ಭಾಗವತ, ಭಗವದ್ಗೀತೆ ಅಥವಾ ಇನ್ನು ಯಾವ್ಯಾವುದೋ ಸದ್ಗ್ರಂಥಗಳಿದಾವೆ ಎಲ್ಲವನ್ನ ಪಾರಾಯಣ ಮಾಡುವಂಥ ಸಂಸ್ಕೃತಿಯನ್ನು ನಾವು ಗಮನಿಸ್ತಾ ಬಂದಿದ್ದೇವೆ ನಮ್ಮ ಪರಂಪರೆಯಲ್ಲಿ. ಆಧ್ಯಾತ್ಮಿಕ ಸಾಧನೆಗೆ ಬೆಳಕು ಬೀರುವಂತಹ ಸದ್ಗ್ರಂಥಗಳನ್ನು ಪ್ರತಿದಿನವೂ ನಿಯತವಾಗಿ ಅಧ್ಯಯನ ಮಾಡುವಂತೆ ಅವರು ಶ್ರೀಮಾತೆಯವರು ಭಕ್ತರಿಗೆ ಹೇಳ್ತಾ ಇದ್ರು. ಪೂಜಾದಿ ನಿತ್ಯ ಕರ್ಮಗಳನ್ನು ಮಾಡಿಕೊಂಡು ಬರುವಂತೆ ಶ್ರೀಮಾತೆಯವರು ಹೇಳ್ತಾ ಇದ್ರು. ಆದರೆ ಇವುಗಳ ನಡುವೆ ಮೂಲ ತತ್ವವನ್ನ, ಆದರ್ಶವನ್ನು ಮರೆತು ಕೇವಲ ಆಚರಣೆಗೆ ಅಂಟಿಕೊಳ್ಳದಂತೆ ಎಷ್ಟೋ ಸಲ ಎಚ್ಚರಿಕೆಯನ್ನು ಕೊಡ್ತಾ ಇದ್ರು. ಅಂದರೆ ಎಷ್ಟೋ ಎಷ್ಟೋ ಬಾರಿ ನಮ್ಮ ಆಚರಣೆಗಳು ಯಾವೆಲ್ಲ ರೀತಿ ಇರ್ತಾವ ಅಂತಂದ್ರೆ, ಆ ಮೂಲ ತತ್ವವನ್ನ, ಆದರ್ಶವನ್ನ, ಆ ಅರ್ಥವನ್ನ ನಾವು ಮರೆತು ಸುಮ್ಮನೆ ಏನೋ ಮಾಡಬೇಕು ಆಚರಣೆ ಅನ್ನೋ ರೀತಿಯಲ್ಲಿ ನಾವು ಮಾಡ್ತಾ ಇರ್ತೇವೆ. ಆದ್ರೆ ಶ್ರೀಮಾತೆ ಹೇಳ್ತಾ ಇದ್ದಾರೆ, ಯಾವುದೇ ಒಂದು ಕೆಲಸ ಇರ್ಬೋದು, ಪೂಜೆ ಇರ್ಬೋದು, ಯಾವುದೇ ಸದ್ಗ್ರಂಥಗಳ ಪಠಣ ಇರ್ಬೋದು, ಪಾರಾಯಣ ಇರ್ಬೋದು, ಅದರ ಮೂಲ ಉದ್ದೇಶವನ್ನ, ಆದರ್ಶವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು, ಅದನ್ನ ಅನುಷ್ಠಾನಕ್ಕೆ ತರಬೇಕು, ಆಚರಣೆಗೆ ತರಬೇಕು ಅಂತ ಶ್ರೀಮಾತೆಯವರು ಹಲವಾರು ಸಲ ಹಲವಾರು ಭಕ್ತರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ರು. ಈ ಕುರಿತಾಗಿ ನಾವು ಈ ಮುಂದಿನ ಘಟನೆಯನ್ನು ನೋಡಬಹುದು. ಆ ದಿನಗಳಲ್ಲಿ ಕ್ಷತ್ರಿಯರು ಹಾಗೂ ವೈಶ್ಯರು ಮುಂಜಿ ಮಾಡಿಕೊಂಡು ಜನಿವಾರವನ್ನು ಧರಿಸುವ ವಿಷಯದಲ್ಲಿ ಬಂಗಾಳದಲ್ಲಿ ಬಹಳಷ್ಟು ಚರ್ಚೆ ನಡೆಯುತ್ತಿತ್ತು. ಶಾಸ್ತ್ರಗಳ ಪ್ರಕಾರ ಬ್ರಾಹ್ಮಣರಂತೆಯೇ ಕ್ಷತ್ರಿಯ ವೈಶ್ಯರು ದ್ವಿಜರೇ, ಎಂದರೆ ಗಾಯತ್ರಿ ಮಂತ್ರೋಪದೇಶಕ್ಕೆ ಅರ್ಹರೇ. ಆದರೆ ಹಲವಾರು ಪ್ರದೇಶಗಳಲ್ಲಿ ಕಾರಣಾಂತರಗಳಿಂದ ಈ ಜನರಲ್ಲಿ ಮುಂಜಿಯ ಅಭ್ಯಾಸ ನಿಂತು ಹೋಗಿದೆ. ಇದು ಪುನಃ ಆರಂಭವಾಗಬೇಕು ಎಂದು ಸ್ವಾಮಿ ವಿವೇಕಾನಂದರು ಕೂಡ ಬೋಧಿಸಿದ್ದರು. ಅಂದರೆ ಏನಂತಂದ್ರೆ, ಶಾಸ್ತ್ರಗಳ ಪ್ರಕಾರ ಬ್ರಾಹ್ಮಣರಂತೆ ಅಂತೆ ಕ್ಷೇಂದ್ರ ಕುಮಾರ ದತ್ತ ಎಂಬುವನು, ಈತ ಕ್ಷತ್ರಿಯ. ಸ್ವಾಮಿ ವಿವೇಕಾನಂದರು ಸಹ ಕ್ಷತ್ರಿಯರೇ. ಸ್ವಾಮಿ ವಿವೇಕಾನಂದರು ಬ್ರಾಹ್ಮಣಸಲ್ಲ, ಅವರು ಸಹ ಕ್ಷತ್ರಿಯರೇ. ಒಮ್ಮೆ ರಾಜೇಂದ್ರ ಕುಮಾರ ದತ್ತ ಎಂಬುವನು, ಈತ ಕ್ಷತ್ರಿಯ, ಈ ವಿಷಯವಾಗಿ ಶ್ರೀಮಾತೆಗೆ ಒಂದು ಪತ್ರವನ್ನು ಬರೀತಾನೆ. ತಾನು ಜನಿವಾರ ಧರಿಸಲೇ ಹೇಗೆ ಎಂದು ಅವರ ಅಭಿಪ್ರಾಯ ಕೇಳಿದ್ದ. ಈ ಪ್ರಶ್ನೆಗೆ ಉತ್ತರವಾಗಿ ಅವರೊಂದು ಪತ್ರ ಬರೆಸಿದರು. ಈ ವಿಚಾರದಲ್ಲಿ ನಾನು ಹೇಳುವುದೇನು ಅಂದರೆ, ನಾನು ಈ ವಿಚಾರದಲ್ಲಿ ಏನು ಹೇಳುವುದೇನ ಇದೆಯಪ್ಪ, ಆದರೆ ಉಪನಯನ ಮಾಡಿಕೊಳ್ಳುವುದು ಕೆಟ್ಟದ್ದಂತೂ ಅಲ್ಲ, ಅದೊಂದು ಸಾಮಾಜಿಕ ಆಚಾರ ಅಷ್ಟೇ. ಈ ವಿಷಯದಲ್ಲಿ ನೀನೇ ಆಲೋಚನೆ ಮಾಡಿ ನಿನಗೆ ಹೇಗೆ ಸರಿ ಕಾಣುತ್ತದೆಯೋ ಹಾಗೆ ಮಾಡು. ಆದರೆ ಯಜ್ಞೋಪವೀತವನ್ನು ಧಾರಣೆ ಮಾಡಿದ ಮೇಲೆ ಮಾತ್ರ ನೀನು ಅದಕ್ಕೆ ತಕ್ಕಂತೆ ಆಚಾರದಿಂದಿರಬೇಕು. ಕೇವಲ ಜಾತಿಯ ಅಭಿಮಾನದ ದೃಷ್ಟಿಯಿಂದ ಕಾಯಾಲಿಗಾಗಿ ಅದನ್ನು ಹಾಕಿಕೊಳ್ಳುವುದಲ್ಲ. ಇನ್ನು ನೀನು ಇತರ ಮಂತ್ರಗಳನ್ನು ಜಪಿಸುವುದರ ಕುರಿತಾಗಿ ಬರೆದಿರುವೆ. ನೀನು ನಿನ್ನ ಇಷ್ಟ ಮಂತ್ರದ ಜಪವನ್ನು ಮಾಡಿ ಮುಗಿಸಿದ ಮೇಲೆ ಇತರ ಯಾವ ಮಂತ್ರವನ್ನು ಬೇಕಾದರೂ ಜಪಿಸಬಹುದು. ಅಂದರೆ ಸುಮ್ಮನೆ ಜಾತಿ ಅಭಿಮಾನಕ್ಕೋಸ್ಕರ ಆ ಜನಿವಾರನ ಧರಿಸಬಾರ್ದು. ಅಂದರೆ ಅದು ಧರಿಸಿದ ಮೇಲೆ ಅದು ತುಂಬ ಆಚಾರದಿಂದ ಇರಬೇಕು. ಆಮೇಲೆ ಶ್ರೀಮಾತೆ ಹೇಳ್ತಾ ಇದ್ದಾರೆ, ಸ್ವಾಮೀಜಿ ಹೇಳ್ತಾ ಇದ್ದಾರೆ, ಶ್ರೀಮಾತೆ ಹೇಳ್ತಾ ಇದ್ದಾರೆ ಏನಂತ, ನೀನು ನಿನ್ನ ಇಷ್ಟ ಮಂತ್ರದ ಜಪವನ್ನ ಮಾಡಿ ಮುಗಿಸಿದ ಮೇಲೆ ಇತರ ಯಾವ ಮಂತ್ರವನ್ನು ಬೇಕಾದರೂ ಜಪ ಮಾಡ್ಬೋದು. ಈಗ ರಾಮಕೃಷ್ಣ ಪರಂಪರೆಯಲ್ಲಿ ನಾವು ರಾಮಕೃಷ್ಣ ಮಂತ್ರವನ್ನು ತಗೊಂಡಿರ್ತೀವಿ. ಆಮೇಲೆ ಮನೆಯಲ್ಲಿ ಏನಂದ್ರೆ ಶಿವ ಪೂಜೆ ಮಾಡ್ಬೇಕಾದ್ರೆ ಓಂ ನಮಃ ಶಿವಾಯ ಹೇಳ್ತಿರ್ತೀವಿ. ಆದರೆ ಶ್ರೀಮಾತೆ ಹೇಳ್ತಾರೆ ಅದನ್ನು ಮಾಡ್ಬೋದು, ನೀನು ಇಷ್ಟ ಮಂತ್ರದ ಜಪವನ್ನು ನೀನು ಮಾಡಿ, ಮತ್ತೆ ನೀನು ಈ ಥರ ಯಾವ ಮಂತ್ರವನ್ನು ಬೇಕಾದ್ರೂ ಜಪ ಮಾಡ್ಬೋದು ಅಂತ ಶ್ರೀಮಾತೆಯವರು ಹೇಳ್ತಾ ಇದ್ದಾರೆ. ಜಪ ಮಾಡುವ ಸಮಯದ ವಿಷಯದಲ್ಲಿ ವಿಧಿ ನಿಷೇಧವೇನೂ ಇಲ್ಲ. ಆದರೆ ಪ್ರಾತಃ ಕಾಲ ಮತ್ತು ಸಂಧ್ಯಾಕಾಲ ಅತ್ಯಂತ ಪ್ರಶಸ್ತವಾದವು. ಅಂದರೆ ಜಪವನ್ನು ಯಾವಾಗ ಮಾಡಬೇಕು ಅಂತಂದ್ರೆ ಬೆಳಗ್ಗೆ ಮತ್ತು ಸಂಜೆ ಮಾಡಬೇಕು. ಅದು ತುಂಬ ಪ್ರಾಶಸ್ತವಾದ ಕಾಲ, ಪ್ರಶಸ್ತವಂದ್ರೆ ತುಂಬ ಒಳ್ಳೆಯ ಕಾಲ ಅಂತ ಹೇಳ್ತಾ ಇದ್ದಾರೆ. ಕಾಲ ಯಾವುದಾದರೂ ಆಗಿರಲಿ, ನೀನು ಮಾತ್ರ ಪ್ರತಿದಿನ ಜಪ ಮಾಡಲೇಬೇಕು. ಒಂದು ದಿನವಾದರೂ ಜಪ ಮಾಡದಿರುವುದು ಒಳ್ಳೆಯದಲ್ಲ. ಇಲ್ಲಿ ಶ್ರೀಮಾತೆಯವರು ಯಜ್ಞೋಪವೀತ ಧಾರಣೆಯ ನಿಜವಾದ ಉದ್ದೇಶದ ಕಡೆಗೆ ಭಕ್ತನ ಮನಸ್ಸು ಸೆಳೆಯುವುದನ್ನು ಗಮನಿಸಬೇಕು. ಅಂದರೆ ಸುಮ್ಮನೆ ಆಚರಣೆಗೋಸ್ಕರ ಅಥವಾ ಜಾತಿಯ ಅಭಿಮಾನದಿಂದ ನಾವು ಜನಿವಾರವನ್ನು ಧರಿಸಬಾರ್ದು ಅಂತ ಶ್ರೀಮಾತೆ ಹೇಳ್ತಾ ಇದ್ದಾರೆ. ಅದು ತಕ್ಕ ಹಾಗೆ ನಮ್ಮ ಆಚಾರ, ನಮ್ಮ ಪೂಜಾದಿ ಪದ್ಧತಿಗಳು ಇರಬೇಕು ಅಂತ ಶ್ರೀಮಾತೆಯವರು ಆ ಭಕ್ತನಿಗೆ ಹೇಳ್ತಾ ಇದ್ದಾರೆ. ಇನ್ನೊಮ್ಮೆ ಶ್ರೀಮಾತೆಯವರಿಂದ ದೀಕ್ಷಿತಳಾದಂಥ ಒಬ್ಬ ಭಕ್ತೆಗೆ ಇತರರು ಶಿವ ಪೂಜೆ ಮಾಡುವುದನ್ನು ಕಂಡು ತಾನು ಅದನ್ನು ಮಾಡಬೇಕೆಂಬ ಉತ್ಕಟೆ ಅಂದರೆ ಆಕೆಗೆ ಇಚ್ಛೆ ಉಂಟಾಗ್ತದೆ. ಅವರ ಮುಂದೆ ತನ್ನ ಇಚ್ಛೆಯನ್ನು ಹೇಳಿಕೊಂಡು ಪೂಜೆಯನ್ನು ಪ್ರಾರಂಭಿಸುವ ಬಗ್ಗೆ ಅವರ ಅನುಮತಿ ಕೋರಿದಳು. ಶ್ರೀಮಾತೆಯಿಂದ ಒಬ್ಬ ಆಕೆ ದೀಕ್ಷೆಯನ್ನು ಪಡೆದಿರ್ತಾಳೆ. ಆಕೆ ಇತರರು ಶಿವಪೂಜೆ ಮಾಡುವುದನ್ನು ಕಂಡು ತಾನು ಅದನ್ನು ಮಾಡಬೇಕು ಅನ್ನೋಂಥ ಬಯಕೆಯನ್ನು ಶ್ರೀಮಾತೆ ಮುಂದೆ ವ್ಯಕ್ತಪಡಿಸಿದಾಗ ಪೂಜೆಯನ್ನು ಪ್ರಾರಂಭಿಸುವ ಬಗ್ಗೆ ಶ್ರೀಮಾತೆಯವರ ಅನುಮತಿಯನ್ನು ಕೋರ್ತಾಳೆ. ಅದಕ್ಕೆ ಶ್ರೀಮಾತೆ ಹೇಳ್ತಾರೆ, ನೋಡು, ನಾನು ಕೊಟ್ಟಿರುವ ಮಂತ್ರವನ್ನ ಜಪಿಸುವುದರ ಮೂಲಕವೇ ಕಾಳಿ ಪೂಜೆ ಆಗಲಿ ಶಿವಪೂಜೆ ಆಗಲಿ ಯಾವ ಪೂಜೆನಾದರೂ ಮಾಡಬಹುದು. ಆ ಮಂತ್ರದಲ್ಲೇ ಎಲ್ಲ ಶಕ್ತಿಯೂ ಇದೆ. ಬೇಕಾದವರು ಆಯಾ ಪೂಜೆಯ ಮಂತ್ರಗಳನ್ನು ಕಲಿತುಕೊಂಡು ಮಾಡಬಹುದು. ಆದರೆ ನಿಮಗೆ ಅವೆಲ್ಲ ಬೇಕಿಲ್ಲ. ಅದನ್ನು ಹಚ್ಚಿಕೊಂಡರೆ ಬಹಳ ತೊಂದರೆಯಾಗುತ್ತದೆ. ನಮಗೆ ಉಪದೇಶವಾದಂತಹ ಒಂದೇ ಒಂದು ಮಂತ್ರವನ್ನು ಜಪಿಸುತ್ತಾ ಸಾಂಗೋಪಸಾಂಗವಾದಂತಹ ಪೂಜೆಯನ್ನು ಮಾಡಬಹುದೆಂಬ ಹೊಚ್ಚ ಹೊಸ ವಿಷಯವೊಂದು ನಮಗಿಲ್ಲಿ ಸಿಗುತ್ತದೆ. ಅಂದರೆ ನಾವು ಸುಮ್ಮನೆ ಅದು ಯಾವ್ದ್ಯಾವ್ದೋ ಮಂತ್ರವನ್ನು ಹೇಳೋದಕ್ಕಿಂತ ಒಂದೇ ಮಂತ್ರವನ್ನ, ಯಾಕಂದ್ರೆ ರಾಮಕೃಷ್ಣರೇ ಸರ್ವಧರ್ಮ ಸ್ವರೂಪರು. ಈಗ ನಾವು ರಾಮಕೃಷ್ಣ ಮಂತ್ರವನ್ನು ಅಥವಾ ರಾಮ ಮಂತ್ರ ಯಾವುದೇ ಮಂತ್ರವನ್ನು ತಗೊಂಡ್ಮೇಲೆ, ಯಾಕಂದ್ರೆ ಭಗವಂತ ಒಬ್ಬನೇ, ದೇವನೊಬ್ಬ ನಾಮ ಹಲವು. ಹಾಗಾಗಿ ನಮಗೆ ಶಿವನಾಮವನ್ನ ಸ್ಮರಣೆ ಮಾಡಬೇಕು ಅಂತ ಇಷ್ಟ ಇರುತ್ತೆ. ಆದರೆ ಅನಿವಾರ್ಯವಾಗಿ ನಾವು ಯಾವುದೋ ಮಂತ್ರವನ್ನು ತಗೊಂಡಿರ್ತೀವಿ. ಆ ಟೈಮಲ್ಲಿ ನಾವೇನು ಮಾಡಬೇಕು, ನಮ್ಮ ಶಿವ ಮಂತ್ರವನ್ನ ನಾವು ತಗೊಂಡಿರೋ ಮಂತ್ರದಲ್ಲಿ ಲೀಲೆಗೊಳಿಸ್ಬೇಕು. ಮೊನ್ನೆ ಮಾತಾಜಿ ಒಬ್ರಿಗೆ ಅದನ್ನೇ ಹೇಳ್ತಾ ಇದ್ರು, ನೀವು ದೀಕ್ಷೆ ತಗೊಳ್ಳಿ ಅಂತ ಹೇಳಿದಾಗ ಮಾತಾಜಿ ಒಬ್ರು ಭಕ್ತರಿಗೆ ಹೇಳ್ತಾ ಇದ್ರು ನಮ್ಮ ಶಾರದಾಶ್ರಮದಲ್ಲಿ. ಅವಾಗ ಮಾತಾಜಿಗೆ ಅವ್ರು ಹೇಳಿದ್ರು ಭಕ್ತರು, ಇಲ್ಲ ಮಾತಾಜಿ, ನಾವು ಓಂ ನಮಃ ಶಿವಾಯ ತಗೊಂಡು ಡೈಲಿ ಶಿವಪೂಜೆ ಮಾಡ್ತೀವಿ, ನನಗೆ ಬೇಡ ಅಂದರು. ಇಲ್ಲಮ್ಮ, ನೀವು ಹೇಳುವಂಥ ಶಿವ ಮಂತ್ರವನ್ನೇ ರಾಮಕೃಷ್ಣ ಮಂತ್ರದಲ್ಲಿ ಲೀನಗೊಳಿಸಿ ಹೇಳ್ಬೋದು ಅಂತ ಹೇಳ್ತಾರೆ. ಮಾತಾಜಿ ಮೊನ್ನೆ ಹೇಳಿದ್ರು. ಹಾಗಾಗಿ ನಾವು ರಾಮಕೃಷ್ಣರ ಮಂತ್ರವನ್ನು ಹೇಳೋದು ಒಂದೇ, ಶಿವನ ಮಂತ್ರವನ್ನು ಹೇಳೋದು ಒಂದೇ. ಆದರೆ ಶಿವನ ಮಂತ್ರವನ್ನು ರಾಮಕೃಷ್ಣರ ಮಂತ್ರದಲ್ಲಿ ಲೀನಗೊಳಿಸ್ಬೋದು ಅಂತ ಹೇಳ್ತಾ ಇದ್ದಾರೆ. ಯಾವ ಪೂಜೆಯನ್ನಾದರೂ ಮಾಡಬಹುದು, ಆ ಮಂತ್ರದಲ್ಲಿ ಎಲ್ಲ ಶಕ್ತಿಯೂ ಇದೆ. ಬೇಕಾದವರು ಆಯಾ ಪೂಜೆಯ ಮಂತ್ರಗಳನ್ನು ಕಲಿತುಕೊಂಡು ಮಾಡಬಹುದು. ಆದರೆ ನಿಮಗೆ ಅವೆಲ್ಲ ಬೇಕಿಲ್ಲ, ಅವನ್ನ ಹಚ್ಕೊಂಡ್ರೆ ಬಹಳ ತೊಂದರೆ ಆಗುತ್ತದೆ ಅಂತ ಇಲ್ಲಿ ಶ್ರೀಮಾತೆಯವರು ಹೇಳ್ತಾ ಇದ್ದಾರೆ. ಪೂಜೆ ಮಾಡಬೇಕಾದರೆ ಶಾಸ್ತ್ರೋಕ್ತವಾಗಿ ಸೂಕ್ತ ಮಂತ್ರಗಳನ್ನು ಉಚ್ಚರಿಸಬೇಕಾದದ್ದು ಅಗತ್ಯವೇ ಎಂಬ ಪ್ರಶ್ನೆ ಇದ್ದಾಗ ಅವರೆನ್ನುತ್ತಾರೆ. ಈಗ ನಾವು ಮನೆಗಳಲ್ಲಿ ರಾಮಕೃಷ್ಣ ಇರ್ಬೋದು, ಯಾವುದೇ ದೇವರು ಇರ್ಬೋದು, ಅಥವಾ ನಮ್ಮ ರಾಮಕೃಷ್ಣ ಪರಂಪರೆಯಲ್ಲಿ ಏನಾಗುತ್ತಂದ್ರೆ ರಾಮಕೃಷ್ಣ ಪೂಜಾ ಪದ್ಧತಿ ಅಂತ ಒಂದು ಬುಕ್ ಇದೆ. ಅದರ ಪ್ರಕಾರನೇ ಎಲ್ಲ ರಾಮಕೃಷ್ಣ ಆಶ್ರಮಗಳು ಪೂಜೆಗಳು ನಡೆಯೋದು. ತುಂಬಾ ವಿಶಿಷ್ಟವಾದ ಪೂಜಾ, ಅದು ತಾಂತ್ರಿಕ ಸಾಧನೆಯಲ್ಲಿ ಬರುತ್ತದಲ್ಲ. ಶ್ರೀರಾಮಕೃಷ್ಣರಿಗೆ ನೈವೇದ್ಯ ಮಾಡಬೇಕಾದ್ರೆ ನಾವು ಶಾಸ್ತ್ರೋಕ್ತವಾಗಿ ಸೂಕ್ತ ಮಂತ್ರಗಳನ್ನ ಹೇಳಬೇಕಾದಂಥ ಅಗತ್ಯನೇ ಅಂತ ಒಮ್ಮೆ ಒಬ್ಬ ಪ್ರಶ್ನೆ ಮಾಡ್ತಾರೆ ಶ್ರೀಮಾತೆಗೆ. ಆಗ ಶ್ರೀಮಾತೆ ಹೇಳ್ತಾರೆ, ಯಾವ ಮಂತ್ರವೂ ಬೇಕಾಗಿಲ್ಲ, ನಿನಗೆ ಉಪದೇಶವಾದಂತಹ ಇಷ್ಟ ಮಂತ್ರ ಜಪದ ಮೂಲಕವೇ ಎಲ್ಲವನ್ನೂ ಮಾಡಬಹುದು ಅಂತ. ಅಂದ್ರೆ ರಾಮಕೃಷ್ಣರ ಮುಂದೆ ಹೋಗಿ ಪ್ರಸಾದ ಇಡ್ತೇವೆ, ಇಟ್ಟಾಗ ನಾವು ನಮಗೆ ಗುರು ಏನು ಉಪದೇಶ ಮಾಡಿರ್ತಾನೆ ಮಂತ್ರವನ್ನ, ಆ ಮಂತ್ರವನ್ನ ಹೇಳೇ ರಾಮಕೃಷ್ಣನ ನೈವೇದ್ಯ ಮಾಡಿದ್ರೆ ಸಾಕು ಅಂತ ಶ್ರೀಮಾತೆ ಹೇಳ್ತಾ ಇದ್ದಾರೆ. ನೋಡ್ರಿ, ಇಲ್ಲಿ ಗುರು ಕೊಟ್ಟ ಮಂತ್ರಕ್ಕೆ ಎಷ್ಟು ಶಕ್ತಿ ಇದೆ ಅಂದ್ರೆ, ಗುರು ಕೊಟ್ಟ ಮಂತ್ರ ಎಲ್ಲ ಸರ್ವಸ್ವ. ಅಲ್ಲಿ ಅದೊಂದು ಜಪ ಮಾಡಿದ್ರೆ ಸಾಕು, ಬೇರೆ ಯಾವುದು ಅವಶ್ಯಕತೆ ಇಲ್ಲ. ಯಾವ ಮಂತ್ರ, ಯಾವ ಶಾಸ್ತ್ರೋಕ್ತ ಸೂಕ್ತ ಮಂತ್ರಗಳನ್ನು ಹೇಳುವಂತ ಅವಶ್ಯಕತೆನೂ ಇಲ್ಲ ಅಂತ ಶ್ರೀಮಾತೆ ಹೇಳ್ತಾ ಇದ್ರು. ಅಂದ್ರೆ ಗುರು ಕೊಟ್ಟ ಮಂತ್ರಕ್ಕೆ ಎಷ್ಟು ಶಕ್ತಿ ಇದೆ ಅಂತ. ಅದಕ್ಕೆ ಆರಾಮನಿದರು ಗುರು ಕಾಯುವನು ಅಂತ. ಹಾಗಾಗಿ ನಾವು ಗುರುವಿನ ಮಾರ್ಗದರ್ಶನದಲ್ಲಿ ಮಂತ್ರ ದೀಕ್ಷೆ ಪಡೆಯುವಂತ ತುಂಬಾ ಅವಶ್ಯಕ. ಸುಮ್ಮನೆ ನಾವು ಬಿಡು ಯಾವುದೋ ಒಂದು ಹೇಳ್ಕೊಂಡ್ರಾಯ್ತು ಅಂತ ಆ ಭಾವನೆ ಇಟ್ಕೋಬೇಡಿ. ದಯವಿಟ್ಟು ಪ್ರತಿಯೊಬ್ಬರು ಸಹ ನಿಮ್ಮ ನಿಮ್ಮ ಯಾವುದು ನಿಮ್ಮ ಪರಂಪರೆ ಇರುತ್ತೋ ಆ ಪರಂಪರೆಯಲ್ಲಿ ನೀವು ದೀಕ್ಷೆಯನ್ನು ಪಡೆದು ನೀವು ಮುಕ್ತರಾಗ್ಬೋದು ಈ ಭವದಿಂದ. ಹೇಳುತ್ತಿರುವುದು ಮಂತ್ರ ಪ್ರಧಾನವಾದ ಪೂಜೆ ಅಲ್ಲನಲ್ಲ, ಭಕ್ತಿ ಪ್ರಧಾನವಾದ ಪೂಜೆ. ಅಂದ್ರೆ ಅಲ್ಲಿ ಮಂತ್ರ ಮುಖ್ಯ ಅಲ್ಲ. ಈಗ ನೋಡಿ, ಎಷ್ಟೋ ಸತಿ ಅರ್ಚಕರು ಪುರೋಹಿತರೆಲ್ಲ ಮಾಡ್ತಾ ಇರ್ತಾರೆ ಪೂಜೆಗಳು, ಹವನಗಳು ಅಥವಾ ಹೋಮಗಳು ಸುಮ್ಮನೆ ಮಾಡ್ತಿರ್ತಾರೆ ಸುಮ್ಮನೆ, ಅವ್ದೆಲ್ಲೆಲ್ಲೋ ಇರುತ್ತೆ ಮೈಂಡ್. ಅಂದ್ರೆ ಶ್ರೀಮಾತೆ ಹೇಳ್ತಿದ್ದಾರೆ, ಮಂತ್ರ ಮುಖ್ಯನೇ ಅಲ್ಲ, ಭಕ್ತಿ ಇರಬೇಕು. ಭಕ್ತಿ ಪ್ರಧಾನವಾದ ಪೂಜೆಗೆ ತುಂಬಾ ಆದ್ಯತೆ ಅಂತ ಶ್ರೀಮಾತೆ ಹೇಳ್ತಾ ಇದ್ದಾರೆ. ನೀನು 2-3 ಬುಕ್ ಪಾರಾಯಣ ಮಾಡ್ಬೋದು, ಹೇಳ್ಬೋದು, ಅದನ್ನ ಏನು ಉಪಯೋಗ ಇಲ್ಲ. ಅಲ್ಲಿ ಭಕ್ತಿ ಇಲ್ಲ ಅಂದ್ರೆ ಏನ್ ಬಂತು, ಏನು ಉಪಯೋಗ ಇಲ್ಲ ಅಂತ. ಎಷ್ಟೋ ಜನರಿಗೆ ಪೂಜೆ ಮಾಡಬೇಕೆಂಬ ಆಸೆ ಇರುತ್ತದೆ, ಆದರೆ ಅವರಿಗೆ ಮಂತ್ರತಂತ್ರ ಗೊತ್ತಿಲ್ಲ, ಹೇಳಿಕೊಡುವವರು ಇಲ್ಲ. ಅಂಥವರಿಗೆಲ್ಲ ಶ್ರೀಮಾತೆ ಈ ಮೂಲಕ ತೋರಿಸಿಕೊಟ್ಟಂತ ದಾರಿ ಒಂದು ರಹದಾರಿ. ಅಂದ್ರೆ ನೋಡ್ರಿ, ಈಗ ಎಷ್ಟೋ ಜನಕ್ಕೆ ಅವಿದ್ಯಾವಂತರಿಗೆಲ್ಲ ಅವೆಲ್ಲ ಮಂತ್ರಗಳು ಸ್ತೋತ್ರಗಳು ಅವೆಲ್ಲ ಬರಲ್ಲ. ನೋಡ್ರಿ, ಶ್ರೀಮಾತೆಯವರು ಅಂತರಿಗೂ ಅನುಕೂಲ ಆಗ್ಲಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಗುರು ಕೊಟ್ಟ ಮಂತ್ರವನ್ನೇ ಎಲ್ಲದಕ್ಕೂ ಬಳಸ್ಬೋದು ಅಂತ ಶ್ರೀಮಾತೆ ಹೇಳ್ತಾರೆ. ಆಮೇಲೆ ಭಕ್ತಿನೇ ಮುಖ್ಯ, ಮಂತ್ರ ಅಲ್ಲ, ಭಕ್ತಿ ಪ್ರಧಾನವಾದ ಪೂಜೆಯೇ ಮುಖ್ಯ ಅಂತ ಶ್ರೀಮಾತೆಯವರು ಎಲ್ಲ ಭಕ್ತರಿಗೆ ಹೇಳ್ತಾ ಇದ್ದಾರೆ.
ನಿಜಕ್ಕೂ ಅವರ ಈ ಮಾತುಗಳು, ಅವರ ಎಷ್ಟೋ ವರ್ತನೆಗಳೆಲ್ಲ ಸಂಪ್ರದಾಯಕ್ಕೆ ವಿರುದ್ಧವಾಗಿರುವಂತೆ ತೋರುತ್ತದೆ. ದೇವರ ಪೂಜೆಯನ್ನೇ ಆಗಲಿ, ಮಂತ್ರ ಜಪವನ್ನೇ ಆಗಲಿ ಮಾಡುವುದಕ್ಕೆ ಎಷ್ಟೆಷ್ಟೋ ವಿಧಿಗಳಿವೆ. ಆದರೆ ಶ್ರೀಮಾತೆ ಏನು ಹೇಳುತ್ತಾರೆ? ದೇವರ ಪೂಜೆಯನ್ನ ಕೇವಲ ಇಷ್ಟ ಮಂತ್ರವನ್ನು ಉಚ್ಚರಿಸುತ್ತಾ ಮಾಡಬಹುದು ಎಂದು. ನಮ್ಮ ಆಶ್ರಮಕ್ಕೆ ಬೇಗ ಬೇಗ ಕೆಲಸಕ್ಕೆ ಹೋಗ್ಬಿಡ್ತಾರೆ, ಸಂಜೆ ರಾತ್ರಿಗೆ ಬರೋದು, ಅಂತರಿಗೆ ಟೈಮ್ ಇರೋಲ್ಲ. ಆಗ ಶ್ರೀಮಾತೆ ಹೇಳ್ತಾರೆ, ಆ ಟೈಮಲ್ಲಿ ಆಗ್ಲಿಲ್ಲ ಅಂತಂದ್ರೆ ಈ ಥರ ಯಾವ ಕಾಲಗಳಲ್ಲಿ ಬೇಕಾದ್ರೂ ನೀನು ಮಂತ್ರವನ್ನ ಜಪ ಮಾಡ್ಬೋದು. ಮಂತ್ರದೀಕ್ಷೆಯನ್ನ ಕೊಡಬೇಕಾದವರಂತೂ ಹಲವಾರು ನಿಯಮಗಳು, ಅದನ್ನ ಸೂಕ್ತ ಸ್ಥಳಗಳಲ್ಲಿ ಮಾತ್ರ ಕೊಡಬೇಕು, ಸಕಾಲದಲ್ಲಿ ಮಾತ್ರ ಕೊಡಬೇಕು, ಸತ್ಪಾತ್ರರಿಗೆ ಮಾತ್ರ ಕೊಡಬೇಕು. ಆದರೆ ಶ್ರೀಮಾತೆಯವರು ಈ ನಿಯಮಗಳನ್ನು ಪಾಲಿಸದಿದ್ದ ಉದಾಹರಣೆಗಳು ಬೇಕೆಂಬಷ್ಟು. ಇವು ನಮ್ಮ ರಾಮಕೃಷ್ಣಾಶ್ರಮದಲ್ಲಿ ಮಂತ್ರದೀಕ್ಷೆ ಪ್ರೋಸೆಸ್ ಎಷ್ಟಿರುತ್ತಂದ್ರೆ, ಈಗ ನೆಕ್ಸ್ಟು ಜೂನಿಗೆ ನಮ್ಮದು ದೀಕ್ಷೆ ಇದೆ ರಾಮಕೃಷ್ಣಾಶ್ರಮದಲ್ಲಿ. ಜೂನಿಗೆ ದೀಕ್ಷೆ ಇರೋದಕ್ಕೆ ಇವಾಗೇ ಆ ಪ್ರೋಸೆಸ್ ನಡೀತಿದೆ. ಅಪ್ಲಿಕೇಶನ್ ಹಾಕಬೇಕು ಅಥವಾ ಫಿಲ್ಅಪ್ ಮಾಡಬೇಕು, ನೀವು ದಿವ್ಯತ್ರಯದ ಬಗ್ಗೆ ತಿಳ್ಕೊಂಡಿದ್ರ ಅಂತ ಬುಕ್ಗಳೆಲ್ಲ ಓದಂತ ಕೇಳ್ತಾರೆ. ಅದೆಲ್ಲ ಫಾರ್ಮ್ ತುಂಬ ಫಾರ್ಮೆಟ್ ಇದೆ, ತುಂಬ ನಿಯಮ ಇದೆ. ಆದರೆ ಶ್ರೀಮಾತೆಯ ಕಾಲಕ್ಕೆ ಹಂಗಲ್ಲ. ಶ್ರೀಮಾತೆ ಯಾರಿಗಾನ, ಶ್ರೀಮಾತೆ ಹತ್ರ ಯಾರನ್ನ ಭಕ್ತರು ಬಂದು ನಮ್ಮ ದೀಕ್ಷೆ ಕೊಡಿ ಅಂತ ಕೇಳಿದಾಗ, ಮಗು ಕುತ್ಕೊಂಡು ಗಂಗಾ ಜಲ ನಾವು ಸಿಮಿಸಿ ಸ್ವಲ್ಪ ಹುಲ್ಲಿಂದ ಇರುತ್ತಲ್ಲ, ಹುಲ್ಲು ಹಾಸಿನ ಹಾಸಿ ಅಲ್ಲಿ ಕುಂಡ್ರಿಸಿ ಅಲ್ಲಿ ಮಂತ್ರ ದೀಕ್ಷೆ ಕೊಟ್ಬಿಡೋದು. ಅಲ್ಲಿ ಯಾವ ನಿಯಮಗಳು ಇಲ್ಲ. ಇವಾಗ ನಾವು ರಾಮಕೃಷ್ಣ ಆಶ್ರಮಕ್ಕೆ ಹೋದ್ರೆ ನಿಯಮಗಳು ಎಷ್ಟಂದ್ರೆ, ಕಾಲದಲ್ಲಿ ಮಂತ್ರದೀಕ್ಷೆಯನ್ನು ಕೊಟ್ಟು ಬಿಡ್ತಾ ಇದ್ರು. ಆದರೆ ಇಂತಹ ಶಾಸ್ತ್ರ ನಿಯಮದ ಉಲ್ಲಂಘನೆ ಸರಿಯೇ ಎಂದು ಸಂಪ್ರದಾಯ ಶರಣರಾದವರು ಬೆರಗಾಗಬಹುದು. ಇದಕ್ಕೆ ಉತ್ತರವೇನೆಂದರೆ, ಶ್ರೀಮಾತೆಯವರ ಗಮನ ಪ್ರಧಾನವಾಗಿ ಭಗವತ್ ಸಾಕ್ಷಾತ್ಕಾರದ ಕಡೆಗೆ. ಆದ್ದರಿಂದ ಅವರು ಜನರ ಮನಸ್ಸನ್ನ ವಿಧಿ ನಿಯಮಗಳ ಕಡೆಗೆ ಹೆಚ್ಚಾಗಿ ಅರಿಯಗೊಡದೆ ಸಾಕ್ಷಾತ್ಕಾರವೆಂಬ ಪ್ರಧಾನ ಉದ್ದೇಶದತ್ತ ಸೆಳೆಯುತ್ತಿದ್ದರು. ರಾಮಕೃಷ್ಣರು ಹೇಳ್ತಾರೆ, ಮನುಷ್ಯ ಜನ್ಮದ ಉದ್ದೇಶ ಭಗವಂತನ ಸಾಕ್ಷಾತ್ಕಾರ ಅಂತ. ಹಾಗಾಗಿ ಶ್ರೀಮಾತೆಯವರು ಸಹ, ಶ್ರೀಮಾತೆಯರ ಗಮನ ಪ್ರಧಾನವಾಗಿ ಭಗವಂತನ ಸಾಕ್ಷಾತ್ಕಾರದ ಕಡೆಗೆ. ಆದ್ದರಿಂದ ಅವರು ಜನರನ್ನು ತುಂಬ ನಿಯಮಗಳು, ವಿಧಿ ನಿಷೇಧಗಳ ಕಡೆ ಗಮನ ಸೆಳೆಯದೆ ಯಾವ್ಯಾವ ರೀತಿಯಲ್ಲಿ ಸಾಗುತ್ತೋ ಆ ರೀತಿಯಲ್ಲಿ ಅವ್ರಿಗೆ ಉಪದೇಶವನ್ನು ಮಾಡ್ತಾ ಇದ್ರು ಶ್ರೀಮಾತೆಯವರು. ಆ ಮಹಾ ಉದ್ದೇಶವನ್ನು ಸಿದ್ಧಿಸಿಕೊಳ್ಳುವಲ್ಲಿ ಶ್ರೀಮಾತೆ ತಮ್ಮ ಪರಮ ಪವಿತ್ರ ಹೃದಯದ ಮೂಲಕ ಯಾವ ಕ್ರಮವನ್ನು ಸರಿ ಎಂದು ತಿಳಿದು ಬೋಧಿಸುತ್ತಿದ್ದರೋ ಅದೇ ವಿಧಿ, ಅದೇ ಶಾಸ್ತ್ರ, ಅದೇ ನಿಯಮ. ಹೀಗೆಂದ ಮಾತ್ರಕ್ಕೆ ಅವರು ಶಾಸ್ತ್ರವಾಕ್ಯಗಳಿಗೆ ಎಂದು ಮನ್ನಣೆ ಕೊಡುತ್ತಿರಲಿಲ್ಲ ಎಂದು ಅರ್ಥವಲ್ಲ. ಆದರೆ ಎಷ್ಟೋ ವೇಳೆ ಎಷ್ಟೋ ಸಂದರ್ಭಗಳಲ್ಲಿ ಶಾಸ್ತ್ರಗಳ ಕಟ್ಟುನಿಟ್ಟಿನ ನಿಯಮಗಳನ್ನು ಪಾಲಿಸುವುದಕ್ಕೆ ಅಂದ್ರೆ ಅದಕ್ಕೆ ಅಂದ್ರೆ ಎಷ್ಟೋ ಟೈಮಲ್ಲಿ ಅವನು ತುಂಬ ಕಟ್ಟುನಿಟ್ಟಿನ ನಿಯಮಗಳನ್ನು ಪಾಲಿಸಲಿಕ್ಕೆ ಸಾಧ್ಯ ಆಗಲ್ಲ. ಅದರಲ್ಲೂ ಪರಿಸರ ಪರಿಸ್ಥಿತಿಗಳು ವೇಗವಾಗಿ ಬದಲಾಗುತ್ತಿರುವಂತಹ ಇಂದಿನ ಆಧುನಿಕ ಕಾಲದಲ್ಲಂತೂ ಇಂತಹ ಪ್ರತಿಕೂಲ ಸಂದರ್ಭಗಳೇ ಅಧಿಕ. ಹೀಗಿರುವಾಗ ಆಧ್ಯಾತ್ಮಿಕ ಸಾಧಕ ಏನು ಮಾಡಬೇಕು?
ಅವನೇನಾದರೂ ಸರಿಯಾದ ಸಂದರ್ಭಗಳಿಗೋಸ್ಕರವಾದರೆ ಕಾದು ಕುಳಿತಿದ್ದಾದರೆ ಆತ ಸಾಧನೆಯಲ್ಲಿ ಮುಂದುವರಿಯದಿರಲಿ. ನಾವು ಅಲೆಗಳು ನಿಲ್ಲಿ ಅಂತ ಕಾಯಬಾರದು. ಹಾಗಾಗಿ ನಮ್ಮ ಪಾಡಿಗೆ ನಾವು ಸ್ನಾನ ಮಾಡ್ಕೊಂಡು ಹೋಗ್ಬೇಕು. ಕಾದು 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 ಕೊನೆಗೂ ಆತ ಸ್ನಾನ ಮಾಡಲೇ ಇಲ್ಲ. ಏಕೆಂದರೆ ಸಮುದ್ರದಲ್ಲಿ ಅಲೆಗಳು ಏಳುವುದು ಎಂದಾದರೂ ನಿಲ್ಲುವುದುಂಟೆ? ಈ ಅಲೆಗಳಲ್ಲೇ ಮುಳುಗಿ ಸ್ನಾನ ಮಾಡುವ ಉಪಾಯವನ್ನ ಹೇಳಿಕೊಡುತ್ತಿದ್ದಾರೆ ಶ್ರೀಮಾತೆಯವರು. ಅಂದ್ರೆ ಸಮುದ್ರದಲ್ಲಿ ಅಲೆಗಳು ಏಳುವುದು ಎಂದಾದರೂ ನಿಲ್ಲುವುದುಂಟೆ? ಅದು ಅದು ಪಾಡಿ ಬರ್ತಿರುತ್ತೆ, ಹೋಗ್ತಿರುತ್ತೆ. ಈ ಅಲೆಗಳಲ್ಲೇ ಮುಳುಗಿ ಸ್ನಾನ ಮಾಡುವಂತ ಉಪಾಯವನ್ನ ಹೇಳ್ಕೊಡ್ತಾ ಇದ್ದಾರೆ ಶ್ರೀಮಾತೆಯವರು. ಅಂದ್ರೆ ಈ ಜಗತ್ತು ಅನ್ನುವಂಥದ್ದು ಅಂತ ರಾಮಕೃಷ್ಣರು ಅಷ್ಟೇ ಹೇಳ್ತಾರೆ. ಏನಂತ? ಕಲಿಯುಗಕ್ಕೆ ಭಕ್ತಿ ಮಾರ್ಗನೇ ಸೂಕ್ತ ಅಂತ. ಕಲಿಯುಗದಲ್ಲಿ ಭಕ್ತಿ ಮಾರ್ಗನೇ ಪ್ರಧಾನವಾದದ್ದು. ನಾವು ಭಕ್ತಿ ಮಾರ್ಗದ ಮೂಲಕ ಭಗವಂತನನ್ನ ಮುಟ್ಬೋದು. ಆಮೇಲೆ ವಿಶೇಷವಾಗಿ ಇಷ್ಟ ಮಂತ್ರದ ಮೂಲಕ ನಾವು ಭಗವಂತನನ್ನು ತಲುಪ್ಬೋದು. ಹಾಗೆ ಇಷ್ಟ ಮಂತ್ರಕ್ಕೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ. ಆಮೇಲೆ ಶ್ರೀಮಾತೆ ಹೇಳ್ತಾರೆ, ಭಕ್ತಿಯೇ ಮುಖ್ಯ, ಅಲ್ಲಿ ನಿಯಮಗಳು ವಿಧಿ ನಿಷೇಧಗಳು ಮುಖ್ಯನೇ ಅಲ್ಲ. ಈಗ ನಾವೇ ಆಗ್ಲಿ ಶಾರದಾಶ್ರಮಕ್ಕೆ ಬರಬೇಕು ಅಂತ ಹೇಳ್ತೀವಿ ಯಾರಿಗೊಬ್ಬ ಭಕ್ತರಿಗೆ. ಅವ್ರು ಬಂದ್ಮೇಲೆ ನಮ್ಗೆ ನಿಯಮಗಳು ಹಾಕ್ಬಿಡ್ತೀವಿ, ನೀವು ಮಾತಾಡಂಗಿಲ್ಲ, ನೀವು ಬಳೆ ಶಬ್ದ ಮಾಡಂಗಿಲ್ಲ, ಮೊಬೈಲನ್ನು ರಿಂಗ್ ಮಾಡಂಗಿಲ್ಲ. ಆ ನಿಯಮಗಳೆಲ್ಲ ಬಿಟ್ರೆ ಅವ್ರು ಶಾರದಾಶ್ರಮ ಬರದೇ ಬಿಟ್ಬಿಡ್ತಾರೆ. ಅಂದ್ರೆ ಅವು ಮುಖ್ಯನೇ ಅಲ್ಲ. ಅಂದ್ರೆ ಅಲ್ಲಿ ನೀವು ಭಾಗವಹಿಸೋಕ್ಕೇ ಮುಖ್ಯ ಅಂತ ಶ್ರೀಮಾತೆ ಅಂದ್ರೆ ಪರೋಕ್ಷವಾಗಿ ನಾನು ಅದು ಉದಾಹರಣೆ ಕೊಟ್ಟು ಹೇಳ್ತೀನಿ.
ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು. ಓಂ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿ ಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾ.